ಫ್ರೆಂಡ್ಸ್, ಗೃಹಜ್ಯೋತಿ ಯೋಜನೆಯ ಒಂದು ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವು ಗೃಹಜ್ಯೋತಿ ಯೋಜನೆಗೆ ಇನ್ನೂ ಕೂಡ ಅರ್ಜಿ ಸಲ್ಲಿಸಲಾರ್ದಂಥವ್ರು, ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗಾಗಲೇ ಅರ್ಜಿ ಸಲ್ಲಿಸಿರ್ತಾರೆ. ಆದರೆ ಕೆಲವೊಂದು ಚೇಂಜಸ್ ಮಾಡ್ಕೊಂಡಿರ್ತಾರೆ. ಬಾಡಿಗೆ ಇದ್ದಂಥವ್ರು ರೂಮ್ ಚೇಂಜ್ ಮಾಡ್ಕೊಂಡಿರ್ತಾರೆ ಮತ್ತು ಮನೆ ಬೇರೆ ಕಡೆ ಒಂದು ಶಿಫ್ಟ್ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಕೂಡ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು, ಬೇರೆ ಕಡೆ ಎಲ್ಲೇ ಅರ್ಜಿ ಸಲ್ಲಿಸಿರ್ತಾರೆ, ಈಗ ಮತ್ತೆ ಒಂದು ಅರ್ಜಿ ಸಲ್ಲಿಸ್ಬೇಕಾದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಮೊಬೈಲ್ ಮುಖಾಂತರವೇ ಅವರು ಗೃಹಜ್ಯೋತಿಗೆ ಅರ್ಜಿನ ಸಲ್ಲಿಸ್ಬೋದು. ಯಾವ ರೀತಿ ಒಂದು ಮೊಬೈಲ್ ಮುಖಾಂತರವೇ ಅರ್ಜಿ ಸಲ್ಲಿಸ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ನೀವು ನಿಮ್ಮ ಸ್ವತಃ ಮೊಬೈಲ್ ಮೂಲಕವೇ ನೀವು ಅರ್ಜಿನ ಸಲ್ಲಿಸಿ ಒಂದು ಗೃಹ ಜ್ಯೋತಿಯ ಯೋಜನೆಯ ಫಲಾನುಭವಿಗಳು ಆಗ್ಬೋದು ಸ್ನೇಹಿತರೆ. ಮತ್ತು ಯಾರಾದರೂ ಇನ್ನೂ ಗೃಹ ಜ್ಯೋತಿಗೆ ಅರ್ಜಿ ಸಲ್ಲಿಸಲಾದಂಥವ್ರು ಏನಾದ್ರು ಪೆಂಡಿಂಗ್ ಇದ್ದರೆ ಅದು ಅವರು ಕೂಡ ಮೊಬೈಲಲ್ಲಿ ಅರ್ಜಿನ ಸಲ್ಲಿಸ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಗೃಹ ಜ್ಯೋತಿ ಅನ್ನೋ ಒಂದು ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಓಪನ್ ಮಾಡ್ಕೊಂಡಾಗ ಈ ರೀತಿಯಾಗಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಮೊದಲಿಗೆ ಎಸ್ಕಾಮ್ ಅಂದರೆ ನಿಮ್ಮ ಒಂದು ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಗ್ಲೀಷ ಕನ್ನಡ ಅನ್ನೋದು ಮೊದಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಕನ್ನಡ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನಿಮಗಿಲ್ಲಿ ಸೆಲೆಕ್ಟ್ ಆಗುತ್ತೆ. ಕನ್ನಡದಲ್ಲಿ ಅಂದರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಬೇಕಂದರೆ ಇಂಗ್ಲೀಷ್ನಲ್ಲಿ ಆಗುತ್ತೆ. ಆದಮೇಲೆ ಇಲ್ಲಿ ಎಸ್ಕಾಮ್ಗಳು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವುದು ಎಸ್ಕಾಮ್ ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಖಾತೆ ಸಂಖ್ಯೆ ಹಾಕಬೇಕು, ಅಂದರೆ ಸಂಪರ್ಕ ಸಂಖ್ಯೆ, ನಿಮ್ಮ ಒಂದು ಏನು RR ಸಂಖ್ಯೆ ಅಂತ ಇರುತ್ತೆ ನೋಡಿ, ಆ ಒಂದು ಖಾತೆ ಸಂಖ್ಯೆನ ಇಲ್ಲಿ ಈ ಬಾಕ್ಸಲ್ಲಿ ಹಾಕಿ. ಆ ಖಾತೆದಾರರ ಹೆಸರು ಕೂಡ ಇಲ್ಲಿ ಯಾವ ರೀತಿ ಇರುತ್ತೋ ಖಾತೆ ಸಂಖ್ಯೆಯಲ್ಲಿ ಅದೇ ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡ್ಬೇಕು ಸ್ನೇಹಿತರೆ. ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವುದೇ ತೊಂದರೆ ಬರೋದಿಲ್ಲ. ಇಲ್ಲಿ ಮತ್ತೆ ಇಲ್ಲಿ ಕೆಳಗಡೆ ಖಾತೆದಾರರ ವಿಳಾಸ ಎಸ್ಕಾಮ್ನಲ್ಲಿರುವಂತೆಯೇ ಹಾಕಬೇಕಾಗುತ್ತೆ. ಎಸ್ಕಾಮ್ನಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಈ ಕಾಲಮ್ನಲ್ಲಿ ನೀವು ಹಾಕಬೇಕಾಗುತ್ತೆ. ಇದನ್ನು ಹಾಕಿದ ತಕ್ಷಣ ಇಲ್ಲಿ ಮತ್ತೆ ನೀವು ನೋಡ್ಬೋದು, ನಿವಾಸಿ ವಿಧ ಅಂದರೆ ನಿವಾಸಿ ವಿಧ ಯಾರು, ಮಾಲೀಕರ ಅಥವಾ ಬಾಡಿಗೆದಾರರ, ಕುಟುಂಬದ ಯಾರಾದರೂ ಸದಸ್ಯರ ಅಂತ ಕೇಳುತ್ತೆ. ಇಲ್ಲಿ ನೀವು ಬಾಡಿಗೆದಾರರಾಗಿದ್ದರೆ ಬಾಡಿಗೆದಾರರು ಅಂತ ಹಾಕಿ ನಿಮ್ಮ ಒಂದು ಆಧಾರ್ ಸಂಖ್ಯೆ ಈ ಕಾಲಮ್ನಲ್ಲಿ ಎಂಟ್ರಿ ಮಾಡಬೇಕು. ಮತ್ತು ಅರ್ಜಿದಾರರ ಹೆಸರು ಕೂಡ ಎಂಟ್ರಿ ಮಾಡಿ. ಮತ್ತು ಸಂವಹನಕ್ಕಾಗಿ ಯಾವುದಾದ್ರೂ ಒಂದು ಮೊಬೈಲ್ ಸಂಖ್ಯೆನ ನೀಡಬೇಕಾಗತ್ತೆ. ನೀವು ನಿಮ್ಮ ದೂರವಾಣಿ ಸಂಪರ್ಕಕ್ಕಾಗಿ ನಿಮ್ಮ ಒಂದು ನಂಬರ್ನ ಇಲ್ಲಿ ಕೊಡಬೇಕಾಗತ್ತೆ. ಈ ಒಂದು ನಿಮ್ಮ ಒಂದು ಫೋನ್ ಸಂಖ್ಯೆ ಕೊಟ್ಟಾಗ ಇಲ್ಲಿ ನಿಮಗೆ ಒಂದು ಯಾವುದಾದ್ರೂ ಸಮಸ್ಯೆ ಇದ್ದರೆ ನಿಮಗೆ ಅವರು ಕರೆ ಮಾಡ್ತಾರೆ, ಕರೆ ಮಾಡಿ ವಿಚಾರಣೆ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಇಲ್ಲಿ ಈ ಎಲ್ಲ ಒಂದು ಡೀಟೇಲ್ಸ್ ಕೊಟ್ಟು ಎಲ್ಲ ಡೀಟೇಲ್ಸ್ ಹಾಕಿ ನೀವಿಲ್ಲಿ ಈ ಒಂದು ಇಲ್ಲಿ ಕಾಣುವಂಥ ನಂಬರ್ನ ನೀವು ಈ ಕಾಲಮ್ನಲ್ಲಿ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಅರ್ಜಿ ಓಕೆ ಆಗುತ್ತೆ. Thank you. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು. Thank you.